ಕೇಳಿರಿ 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 ಜನಗಳೇ, ವಿಕಾಸ ರಾಜನ ಕಥೆಯನ್ನ, ವಿಕಾಸ ರಾಜನ ಕಥೆಯನ್ನ. ವಿಕಾಸ ಕಾಣದೆ ಬೀದಿಗೆ ಬಿದ್ದ ಮುಗ್ಧ ಜನಗಳ ವ್ಯಥೆಯನ್ನ, ವಂಚಿತ ಜನಗಳ ಕಥೆಯನ್ನ. ವರ್ಷಕ್ಕೆ ಕೋಟಿ ಕೆಲಸವ ಕೊಡುವ ಭರವಸೆ ಕೊಟ್ಟವರಿವರಣ್ಣ, ಭರವಸೆ ಕೊಟ್ಟವರಿವರಣ್ಣ. ವರ್ಷ ಕಳೆಯಿತು, 10 ವರ್ಷ ಕಳೆಯಿತು, ಕೆಲಸವು ಕಾಣದಾಯ್ತಣ್ಣ, ಇರುವ ಕೆಲಸವೂ ಹೋಯ್ತಣ್ಣ. ಕಪ್ಪು ಹಣವನ್ನು ತರುವೆನೆಂದರು, 15 ಲಕ್ಷ ಪ್ರತಿ ಮನೆಗೆ ಎಂದರು, 15 ಲಕ್ಷ ಪ್ರತಿ ಮನೆಗೆ ಎಂದರು. ಗದ್ದುಗೆ ಏರಿದ ಕೂಡಲೇ ಅರಸರು ಎಲ್ಲವೂ ಜುಮ್ಲಾ ಎಂದಿಹರು, ಎಲ್ಲವೂ ಜುಮ್ಲಾ ಎಂದಿಹರು. ಯುವಕರ ಮೂರ್ಖರ ಮಾಡಿಹರು. ಬಡವರ ಬೆವರಿನ ಹಣವನ್ನು ಕಸಿಯಿತು ನಿಶಾಚರರ ನೋಟು ಬ್ಯಾನ್. ಸುಲಿಗೆ ಕೋರರ ಕಪ್ಪು ಹಣವನ್ನು ಬಿಳಿ ಮಾಡಿತು ನೋಟು ಬ್ಯಾನ್, ಬಡವರ ವಿರೋಧಿ ನೋಟು ಬ್ಯಾನ್. ದೇಶಕ್ಕೆ ಒಂದೇ ತೆರಿಗೆ ಹೆಸರಲ್ಲಿ ಜಾರಿಗೆ ಬಂತು GST, ಜಾರಿಗೆ ಬಂತು GST. ಉಪ್ಪಿನಿಂದ ಮುಪ್ಪಿನವರೆಗೂ ರಕ್ತ ಹೀರುವ GST, ಜಿಗಣಿಯ ಸುಂಕವೇ GST, ರಕ್ತ ಪಿಪಾಸು GST. ಪ್ರಶ್ನೆ ಕೇಳಿದ ಹುಡುಗರೆಲ್ಲರೂ ರಾಷ್ಟ್ರದ್ರೋಹಿಗಳು ಆಗಿಹರು, ರಾಷ್ಟ್ರದ್ರೋಹಿಗಳು ಆಗಿಹರು. ಕೆಲಸವು ಕೇಳಿದ ಯುವಕರು ಎಲ್ಲ ಜೈಲು ಪಾಲಾಗಿಹರು, ರಾಷ್ಟ್ರದ್ರೋಹಿಗಳು ಆಗಿಹರು. ಅಕ್ಕಿ ಬೇಳೆ ಗ್ಯಾಸಿನ ಬೆಲೆಗಳು ಆಗಸ ಮುಟ್ಟಿತು ನೋಡಣ್ಣ, ಆಗಸ ಮುಟ್ಟಿತು ನೋಡಣ್ಣ. ಜನಗಳ ಹಸಿವೆ ರಾಷ್ಟ್ರದ ಪ್ರಗತಿ, ಅರಸರ ಆಜ್ಞೆಯು ಇದು ಅಣ್ಣ, ಇದುವೇ ವಿಕಾಸ ಕೇಳಣ್ಣ. ಆರೋಗ್ಯ ಒಂದು ದಂಧೆಯಾಗಲು ಅಮೂಲ್ಯ ಮನುಜನ ಹೆಣವಾದ, ಅಮೂಲ್ಯ ಮನುಜನ ಹೆಣವಾದ. ಕೋಟಿ ಕೋಟಿ ಹೆಣಗಳ ಮೇಲೆ ಧನಿಕರ ಮಹಲು ಬರುತ್ತಲಿವೆ. ಕೋವಿಡ್ ಕಥೆಯೂ ಇದು ಅಣ್ಣ, ಕೋವಿಡ್ ಕಥೆಯೂ ಇದು ಅಣ್ಣ. ಲಕ್ಷ ಕೋಟಿ ಸಾಲದ ಶೂಲಕ್ಕೆ ಅರಸರು ಜನರನ್ನು ನೂಕಿಹರು, ಅರಸರು ಜನರನ್ನು ನೂಕಿಹರು. ಇವರ ಖಾತೆಯ ಸಹಸ್ರ ಕೋಟಿಗೆ ಲೆಕ್ಕ ಕೊಡುವವರ್ಯಾರಣ್ಣ? ಲೆಕ್ಕವೇ ಇಲ್ಲದ ಸುಲಿಗೆ ಇದು, ಜನಗಳ ಸುಲಿಗೆಯ ಕತೆ ಇದು. ಜನಗಳ ತೆರಿಗೆಯು ಸುಲಿಗೆಯು ಜೇಬಿಗೆ, ಇದುವೇ ಪ್ರಗತಿಯು ಕೇಳಣ್ಣ, ಇದುವೇ ಪ್ರಗತಿಯು ಕೇಳಣ್ಣ. ಶ್ರಮಿಕರ ದೋಚಿ ಕೆಲವರ ಆಸ್ತಿ ಮುಗಿಲು ಮುಟ್ಟಿತು ತಿಳಿಯಣ್ಣ. ಶ್ರಮಿಕರ ಶೋಷಣೆ ಇದು ಅಣ್ಣ, ಇದುವೇ ವಿಕಾಸ ತಿಳಿಯಣ್ಣ, ಇದುವೇ ವಿಕಾಸ ತಿಳಿಯಣ್ಣ. ಸುಲಿಗೆ ಯಾಗದ ಕುಬೇರರೆಲ್ಲ ಎಲೆಕ್ಟ್ರಲ್ ಬಾಂಡನ್ನು ಹಂಚಿಹರು, ಎಲೆಕ್ಟ್ರಲ್ ಬಾಂಡನ್ನು ಹಂಚಿಹರು. ಪಕ್ಷವ ಕೊಂಡು ಅರಸರ ಕೊಂಡು ದೇಶವ ನುಂಗಲು ಹೊರಟಿಹರು, ದೇಶವ ನುಂಗಲು ಹೊರಟಿಹರು. ಸುಲಿಗೆ ಕೋರರ ಬಾಂಡುಗಳು, ಸುಲಿಗೆ ಕೋರರ ಬಾಂಡುಗಳು. ಟಿವಿ ಪೇಪರ್ ಮಾಧ್ಯಮ ಧಣಿಗಳು ಅರಸರ ಭಜನೆಯ ಮಾಡಿಹರು, ಅರಸರ ಭಜನೆಯ ಮಾಡಿಹರು. ಗಳಿಗೆಗೆ ಸಾವಿರ ಸುಳ್ಳನ್ನು ಪಠಿಸುತ್ತ ಮಂಕು ಬೂದಿಯ ಎರಚುವರು, ಮಂಕು ಬೂದಿಯ ಎರಚುವರು. ಮಾಧ್ಯಮ ಕಥೆಯೂ ಇದು ಅಣ್ಣ, ಟಿವಿಗಳ ಕತೆ ಇದು ಅಣ್ಣ. ರೈತರ ಪಾಲಿಗೆ ಕೃಷಿ ಕಾಯ್ದೆಗಳು ಮರಣ ಶಾಸನವೇ ಆಗಿಹವು, ಮರಣ ಶಾಸನವೇ ಆಗಿಹವು. ಶ್ರಮಿಕರ ಮೇಲೆ ನರಕಾಸುರರು ಬೀಭತ್ಸ ನೃತ್ಯವ ಮಾಡಿಹರು. ಕ್ರೂರ ಕಾಯ್ದೆಗಳು ಇದು ಅಣ್ಣ. ಸಿಟ್ಟಿನ ದಿಕ್ಕಿನ ಹಾದಿ ತಪ್ಪಿಸಲು ದ್ವೇಷದ ಅಮಲನು ಉಣಿಸುವರು, ದ್ವೇಷದ ಅಮಲನು ಉಣಿಸುವರು. ಅಧರ್ಮವನ್ನೇ ಧರ್ಮವೆನ್ನುವ ಧರ್ಮದ ವರ್ತಕರಿವರಣ್ಣ, ವರ್ತಕ ಪ್ರತಿನಿಧಿ ಇವರಣ್ಣ. ದ್ವೇಷದ ಹರಸರು ಇವರಣ್ಣ, ಆ ದ್ವೇಷದ ಹರಸರು ಇವರಣ್ಣ. ಬಡವರ ವಿರೋಧಿ ವಿಕಾಸ ರಾಜನ ಮನೆಗೆ ಓಡಿಸಬೇಕಣ್ಣ, ಬಡವರ ವಿರೋಧಿ ವಿಕಾಸ ರಾಜನ ಮನೆಗೆ ಓಡಿಸಬೇಕಣ್ಣ. ಪ್ರಜಾಪ್ರಭುತ್ವ ಸಂವಿಧಾನವ ಉಳಿವಿಗೆ ಮತ ಹಾಕ್ರಣ್ಣ, ಉಳಿವಿಗೆ ಮತ ಹಾಕ್ರಕ್ಕ, ಉಳಿವಿಗೆ ಮತ ಹಾಕ್ರಮ್ಮ, ಉಳಿವಿಗೆ ಮತ ಹಾಕ್ರಪ್ಪ.